ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಆಶ್ರಮದಲ್ಲಿ ಈ ಟೀಮ್ ನೀವು ನೋಡಿರ್ತೀರಾ ಯಾವಾಗ್ಲೂ, ಲಯನ್ಸ್ ಕ್ಲಬ್. ಬಟ್ ಇವತ್ತು ಲೀನಿಯಸ್ ಸರ್ವಿಸ್ ಆರ್ಗನೈಸೇಷನ್ ಅಂತ ಅವ್ರದ್ದೇ ಆದ ಒಂದು ಹೊಸ ಒಂದು ಸಂಸ್ಥೆ. ಇದರಲ್ಲಿ ಸೇವೆ ಎಷ್ಟಾಗುತ್ತೆ, ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಸೇವೆಗಳನ್ನ ಮಾಡೋದು ಇದು ಉದ್ದೇಶ. ಪ್ರಸವಿಸು ಗೆಳತಿಯರು ಅಂತ. ಸೊ ನೇಮ್ ಕೇಳಕ್ ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ. ಯಾಕೆಂದ್ರೆ ಈ ಹೊಸ ಒಂದು ಸಂಸ್ಥೆಗಳನ್ನ ಹುಟ್ಟಾಕಿ ಅದರಿಂದ ಏನಾದ್ರೂ ಸೇವೆ ಮಾಡ್ಬೇಕು ಅನ್ನೋದು ಒಂದು ಉದ್ದೇಶ. ಆದ್ರಿಂದ ಎಲ್ಲರೂ ಕೂಡ ವಿಡಿಯೋ ಶೇರ್ ಮಾಡಿ. ಸೊ ನಿಮ್ಗೂ ಕೂಡ ಏನಾದ್ರೂ ಆಶ್ರಮಗಳಿಗೆ ಏನಾದ್ರೂ ನಿಮ್ಮನೇಲಿ ಏನಾದ್ರೂ ವಸ್ತುಗಳು ಏನೋ ಒಂದು ಡೊನೇಟ್ ಮಾಡ್ಬೇಕು ಅಂದ್ರೆ ದಯವಿಟ್ಟು ಬಂದು ಆಶ್ರಮಕ್ಕೆ ಹೆಲ್ಪ್ ಆಗುವಂಥದ್ದು ಏನಾದ್ರೂ ಕೂಡ ನೀವು ಡೊನೇಟ್ ಮಾಡ್ಬೋದು. ಈಗ ನೋಡಿ, ಇವರು ಒಂದು ಡಬಲ್ ಕಾಟು ಎರಡು ಸಿಂಗಲ್ ಕಾಟ್ಗಳನ್ನ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ನಮ್ಗೆ ಕಾರ್ಡ್ಸ್ಗಳ ಅವಶ್ಯಕತೆ ಇದೆ, ಮುಂದೆ ಯಾರಾದ್ರೂ ಬಂದ್ರೆ ನಾವು ಅವ್ರನ್ನ ನೆಲದಲ್ಲಿ ಮಲಗಿಸ್ಬೇಕಾಗುತ್ತೆ ಅಂತ. ಸೊ ಅದೇ ತರ ಇವತ್ತು ಅವ್ರ ಮನೇಲಿ ಇದ್ದಿದ್ದೇನೆ ನಮ್ಮ ಆಶ್ರಮಕ್ಕೆ ಡೊನೇಟ್ ಮಾಡಿದ್ದಾರೆ. ಸೊ ಎಲ್ರಿಗೂ ಧನ್ಯವಾದಗಳು madam. Thank you so much, thank you. So ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ ಸ್ನೇಹಿತರೆ. ಮೇಡಮ್, ನಿಮ್ ಕಡೆಯಿಂದ ನಮ್ಮ ಆಶ್ರಮಕ್ಕೆ ಯಾರಾದ್ರೂ ಒಬ್ರು ಏನಾದ್ರು ಹೇಳಿ, ಅಂದ್ರೆ ಈ ನೀವು ಕಾರ್ಡ್ಗಳು ಕೊಟ್ಟಿದ್ದೀರಾ, ಇದರಿಂದ ತುಂಬಾ ಉಪಯೋಗ ಆಗುತ್ತೆ. Thank you so much madam.
Thank you sir. ನಾನು ವಿಜಯಶಂಕರ್ ಅಂದ್ಬಿಟ್ಟು, ಲೀನಿಯಸ್ ಕ್ಲಬ್ನ ಪ್ರೆಸಿಡೆಂಟು ಮತ್ತು ನಮ್ಮ treasurer, secretary, joint secretary, joint treasurer ಎಲ್ಲ ಬಂದಿದ್ವಿ. ಇಲ್ಲಿನ ಆಶ್ರಮಕ್ಕೆ ನಾವು ಪದೇ ಪದೇ ಬರ್ತಾ ಇರ್ತೀವಿ. ಇಲ್ಲಿನ ನೀಡ್ಸ್ನ ನಾವು ಅವಾಗ ಕೇಳ್ಕೊಂತೀವಿ, ಫುಲ್ಫಿಲ್ ಮಾಡ್ಕೊಡ್ತೀವಿ. ಇಲ್ಲಿ ನಿಸ್ವಾರ್ಥ ಸೇವೆಯಲ್ಲಿ ನಮ್ಮ ಚಂದ್ರು ಸರ್ ತೊಡ್ಕೊಂಡಿದ್ದಾರೆ. ಸೊ ಆ ಒಂದು ಉದ್ದೇಶದಿಂದ ನಾನು ಇಲ್ಲಿ ಬಂದು ಸೇವೆ ಮಾಡ್ತಾ ಇರ್ತೀವಿ. ಇಲ್ಲಿ ಕಾಟಿನ ಶಾರ್ಟೇಜ್ ಇತ್ತು, ಕಾಟ್ ಶಾರ್ಟೇಜ್ ಇತ್ತು. ಸೊ ಇಲ್ಲಿ ಸದಸ್ಯರು ಜಾಸ್ತಿ ಇದ್ದಾರೆ, ಇನ್ನೂ ಜಾಸ್ತಿ ಆಗ್ತಾ ಇದ್ದಾರೆ. ಸೊ ನಿಮ್ಗೆ ಯಾರಿಗಾನ ನಿಮ್ಮ ಮನೇಲಿ ಇರೋ ಒಂದು ದಿವಾನ, ಮಂಚ ಯಾವ್ದಾನ ಇದು ಇನ್ನ ನೀಡ್ಸ್, ಇನ್ನ ಬೇಸಿಕ್ ನೀಡ್ಸ್ ಏನಿದೆ ಅದನ್ನ ತಂದು ಈ ಆಶ್ರಮಕ್ಕೆ ನೀವು ಕೊಡ್ಬೋದು. ಇವತ್ತು ನಾವು ಕಾಟ್ಸ್ ಡೊನೇಟ್ ಮಾಡಿದ್ದೀವಿ ಸರ್ಗೆ. ಮತ್ತೆ ಲೇಡೀಸ್ಗೆ ನೈಟೀಸ್ ಮತ್ತು ಸ್ಯಾರೀಸ್ ಕೊಡ್ತಾ ಇದ್ದೀವಿ. ಇದು ನಮ್ಮ ಪ್ರಸವಿಸು ಕ್ಲಬ್, ಲೀನಿಯಸ್ ಕ್ಲಬ್ ಇಂದ ನಾವು ಬಂದು ಸರ್ವಿಸ್ ಮಾಡ್ತಾ ಇದ್ದೀವಿ. Thank you. ಮತ್ತೆ ನಿಮ್ಮ ಕೈಲಾದ ಸಹಾಯನ ಈ ಕನಸು ಫೌಂಡೇಶನ್ಗೆ ಮಾಡಿ ಅಂತ ನಾನು ಇದರಿಂದ ಕೇಳ್ಕೊಂತಾ ಇದ್ದೀನಿ. Thank you so much.
Thank you madam. ಮತ್ತೆ ಯಾರಾದ್ರೂ ಏನಾದ್ರು?
Thank you sir.
Thank you so much. ಎಲ್ಲರೂ ವಿಡಿಯೋ ಶೇರ್ ಮಾಡಿ. ಹಾಗೆ ಕನಸು ಫೌಂಡೇಶನ್ ನಿರಾಶ್ರಿತರ ಆಶ್ರಮ, ನೀವು ಬನ್ನಿ, ನಿಮ್ ಕೈಲಾದ ಸಹಾಯ ಮಾಡಿ ಅಂತ ಹೇಳ್ತಾ, ದೇವ್ರೆಲ್ಲರಿಗೂ ಒಳ್ಳೇದು ಮಾಡಲಿ. Thank you, ಧನ್ಯವಾದಗಳು. Thank you so much.